ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿ.
ಡೈರೆಕ್ಟರ್ ಕಾಶಿನಾಥ್ ಅವರ ಸಿನಿಮಾ ಅಂದ್ರೆ ಪಂಚಪ್ರಾಣ, ಅಭಿಮಾನಿ, ಫ್ಯಾನ್. ಗ್ಯಾಪ್ ಸಿಕ್ಕಿದ್ರೆ ಸಾಕು ಹೆಣ್ಣಿನ ಸೌಂದರ್ಯನ ಕಣ್ಣಲ್ಲೇ ಸೆರೆ ಹಿಡಿದು ಯಾವುದೇ ಥರ ಲಿಟಿಗೇಷನ್ ಇಲ್ಲದೆ ಎದೆಯಲ್ಲೇ ಟಪ್ಪಾಂಗುಚ್ಚಿ ಡ್ಯಾನ್ಸ್ ಆಡ್ಬಿಟ್ಟು ಸೈಲೆಂಟ್ ಆಗಿರ್ತಾರೆ. ಇದು ಇವರ ಸ್ಪೆಷಾಲಿಟಿ.
ಬೆಳಗಾಯಿತೇಳು ಶ್ರೀ ವೀರಭದ್ರ.
ಇವರು ಕುಮಾರ ಗುರುಪ್ರಸಾದ್. ಇವರಿಗೆ ಜನ್ಮ ಕೊಟ್ಟವರು ಕುಂದಾಪುರದ ಪಾರ್ವತಿ ಹಾಗೂ ಬಾಲಚಂದ್ರರವರು. ಇವರು ತುಂಬ ದೈವಭಕ್ತರು, ಪ್ರಪಂಚದಲ್ಲಿರೋ ಎಲ್ಲ ದೇವರುಗಳ ಆರಾಧಕರು.
ಗಾಣಗಟ್ಟಿ ಮಾಯಮ್ಮ, ಸೌದತ್ತಿ ಎಲ್ಲಮ್ಮ, ತೈಲೂರು ಪುರದಮ್ಮ, ಮೈಸೂರು ಚಾಮುಂಡೇಶ್ವರಿ, ಹೊರನಾಡು ಅನ್ನಪೂರ್ಣೇಶ್ವರಿ, ನಂಜನಗೂಡು ನಂಜುಂಡೇಶ್ವರ, ಮಲಯ ಮಹಾದೇಶ್ವರ, ತಿರುಪತಿ ವೆಂಕಟೇಶ್ವರ, ಶ್ರೀ ಗುರು ಕೊಟ್ಟೂರೇಶ್ವರ, ಧರ್ಮಸ್ಥಳ ಮಂಜುನಾಥ, ಕುಕ್ಕೆ ಸುಬ್ರಹ್ಮಣ್ಯ, ಉಡುಪಿ ಶ್ರೀಕೃಷ್ಣ, ಉಕ್ಕಡಗಾತ್ರಿ ಅಜ್ಜಯ್ಯ, ಏಸು ದೇವನೇ, ಅಲ್ಲಾಹು ಅಕ್ಬರ್.
ಇವರು ಪೂಜೆ ಮಾಡೋ ವಿಧಾನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಮುಕ್ಕೋಟಿ ದೇವರುಗಳಿಗೆ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಕಷ್ಟ ಅಂತ ಬಂದಾಗ ಕಾಸು ಕೊಟ್ಟು, ಕಾಯಿಲೆ ಅಂತ ಬಂದಾಗ ಮಾತ್ರೆ ಕೊಟ್ಟು, ಹೋದ್ ಕಡೆ ಅನ್ನ ನೀರು, ಬಂದ್ ಕಡೆ ವಿಸ್ಕಿ ಬೀರು, ಸಿಕ್ಸ್ ಅವರ್ಸ್ ಕೆಲ್ಸ, ಟ್ವೆಲ್ ಅವರ್ಸ್ ಒಳ್ಳೆ ನಿದ್ದೆ. ನೀನೇ ಸೃಷ್ಟಿ ಮಾಡಿರೋ ಈ ತಪ್ಪಿಗೆ ನಾನೇನೇ ತಪ್ಪು ಮಾಡಿದ್ರು ಈ ಅಮಾಯಕನ ಒಳ್ಳೆ ರೀತಿ ಕಾಪಾಡಪ್ಪ, ಕಾಪಾಡಪ್ಪ.
ನೋಡಿದ್ರಲ್ಲ ಲಾಸ್ಟ್ ಪಂಚ್. ಇವರು ಒಂಥರ ಡ್ಯಾಶ್ ಡ್ಯಾಶಿಂಗ್ ಸ್ವಾಮೀಜಿ, ಮನ್ಸಲ್ಲಿ ಕಾಮ, ಹೊರಗಡೆ ರಾಮ. ಇವರು ಪ್ಲೇ ಬಾಯ್ ಸೂರ್ಯಪ್ರಕಾಶ್. ಇವರು ಮಮ್ಮಿ ಸೌಭಾಗ್ಯ, ಡ್ಯಾಡಿ ನಾರಾಯಣಸ್ವಾಮಿ, ಮೂಲ ಮೈಸೂರು. ಫ್ಯೂಚರ್ ಬಗ್ಗೆ ಸೀರಿಯಸ್ ಆಗಿ ಪ್ಲಾನ್ ಇಲ್ಲ ಅಂದ್ರೂ ಸ್ಟೈಲಿಶ್ ಆಗಿ ಬದುಕಬೇಕೆಂಬ ಹೀರೋಯಿಸಮ್ ಫೀಲಿಂಗು. ಬರೀ build up, Facebook, WhatsApp, Twitter, Viber, ಬುರ್ಬುರ್ರು, ಚಾಟಿಂಗೇ ಇವ್ರ ವೀಕ್ನೆಸ್ಸು. ಒಂದು ಚಿಕ್ಕ ಫ್ಲ್ಯಾಶ್ ಬ್ಯಾಕು. ಅಪ್ಪಿ ತಪ್ಪಿ ಇವ್ರಿಗೂ ಒಂದು ಸೆಕೆಂಡ್ ಹ್ಯಾಂಡ್ ಲವ್ವರ್ ಹುಡುಗಿ ಲವ್ ಅಲ್ಲಿ ಬಿದ್ಲು. ಇವರು ಲವ್ನ ಜೋಪಾನವಾಗಿ ಕಾಪಾಡ್ಕೊಳ್ಳೋದು ಬಿಟ್ಬಿಟ್ಟು ಯಾವಾಗಲೂ ಮೊಬೈಲ್ನ ಕಿತ್ತೋಗೋ ಥರ ಒತ್ತಾ ಇದ್ರು. ಪಾಪ ಇದನ್ನ ನೋಡಿ ನೋಡಿ ಮೇಡಮು ಗರಂ ಆಗ್ಬಿಟ್ಟು ಇವನ ಪ್ರೀತಿಗೆ ಡೈವರ್ಸ್ ಕೊಟ್ಬಿಟ್ಟು ನಿಧಾನಕ್ಕೆ ಎಸ್ಕೇಪ್ ಆಗ್ಬಿಟ್ರು. ಆದರೆ ಈ ಸಾರು don't care, ಅದೇ ರಾಗ ಅದೇ ಹಾಡು, ಚಾಟಿಂಗು ಚಾಟಿಂಗು ಚಾಟಿಂಗು. ಪಾಪದವರು, ಆದರೂ ಒಂಥರ ಒಳ್ಳೆ ಹುಡುಗರು. ಸದ್ಯಕ್ಕೆ ಈ ಮೂರೂ ಜನ ರೊಮ್ಯಾಂಟಿಕ್ ಬಾಂಡ್ಸ್ಗಳು ಬಗ್ ಬಗ್ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಸಂಬಳ, ರಾಯಲ್ ಲೈಫ್. ಸತ್ಯ ಹೇಳ್ಬೇಕಂದ್ರೆ ಔಟ್ಲುಕ್ಕಲ್ಲಿ ಮೇಜರು, ಇನ್ಲುಕ್ಕಲ್ಲಿ ಮೈನರು. ಕೆಲಸದಲ್ಲಿ ತುಂಬ ಪ್ರಾಂಪ್ಟು, ಸಿನ್ಸಿಯರು ಅಂಡ್ ನೀಟು. ಇವರು ಹಾರ್ಡ್ ವರ್ಕ್ನ ನೋಡಿ ಇವರು ಹೋಟೆಲ್ ಓನರ್ ಅಂತೂ ಫುಲ್ ಖುಷು. ಶಾಸ್ತ್ರದ ಪ್ರಕಾರ ಈ ಮೂರು ಜನಕ್ಕೂ ಈಗ ಗುರುಬಲ ನಡೀತಿದೆ. ಇವರು ಓನರ್ಗೂ ಗುರುಬಲ ಅಂತೆ. ಅದಕ್ಕೆ ಏನೋ ಒಂದು ದಿವಸ ಇವ್ರನ್ನೆಲ್ಲ ಕರೆದು,
ನಿಮ್ಗೆಲ್ಲ ಯಾಕೆ ಬರಕ್ ಹೇಳಿದೀನಿ ಗೊತ್ತಾ ಬಾಯ್ಸ್? ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್.
ಆ ಏನ್ sir?
<laughs> ನಮ್ ಬಕ್ ಬಕ್ ರೆಸ್ಟೋರೆಂಟ್ ನ ದುಬೈಯಲ್ಲಿ ಲಾಂಚ್ ಮಾಡ್ತಾ ಇದ್ದೀನಿ.
Oh, congratulation sir,
Wow, congratulation sir, good news.
Thank you, thank you, thank you.
happy news sir.
Congrats sir.
ಅಷ್ಟೇ ಅಲ್ಲಪ್ಪ, ನಿಮ್ಮ ಮೂರು ಜನಕ್ಕೂ ದುಬೈ ಪ್ರಮೋಟ್ ಮಾಡ್ತಾ ಇದ್ದೀನಿ.
Sir,
Yes, thank you, thank you sir.
ಆಮೇಲೆ ಇಲ್ಲಿ ಹೇಗೆ ನೀಟಾಗಿ ಮೇಂಟೈನ್ ಮಾಡಿದಿರಲ್ಲ, ಅಲ್ಲೂ ಇದೇ ತರ ಮೇಂಟೈನ್ ಮಾಡಬೇಕು. Okay,
Don't worry sir, ಇಲ್ಲೇನ್ ಮೇಂಟೈನ್ ಮಾಡಿದೀವೋ ಅದಕ್ಕಿಂತ ಹೆಚ್ಚಾಗಿ ಮಾಡ್ತೀವಿ.
okay sir.
very good, very good.
Yes sir.
So all of you get ready to fly Dubai this month twenty fourth. Okay?
Oh done.
Ready sir, done done.
ಇದಕ್ಕೆ ಹೇಳೋದು ಟೈಮ್ ಚೆನ್ನಾಗಿರ್ಬೇಕು ಅಂತ. ಪ್ರತಿಯೊಬ್ಬರು ಜೀವನದಲ್ಲೂ ಹುಟ್ಟಿನಿಂದ ಸಾಯೋವರೆಗೂ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷ, ಪ್ರತಿ ಕ್ಷಣನೂ ನಮ್ಮ ಜೀವನ ಟೈಮ್ನ ಫಾಲೋ ಮಾಡ್ತಾ ಇರುತ್ತೆ. ಅದರ ಅನುಭವಗಳು ಥರ ಥರ ನಾನಾ ಥರ. ಇಲ್ಲಿ ನಡೆಯೋ ಘಟನೆಗಳಿಗೂ ಈ ಟೈಮ್ ಒಂಥರ ಮುಖ್ಯ ಪಾತ್ರ. ಹೇಗೆ ಅಂತ ಸ್ವಲ್ಪ ಫೋಕಸ್ ಮಾಡಿ ನೋಡಿ. ಧನ್ಯವಾದಗಳು.
Gali Anjaneya, Kukke Subrahmanya, Udupi Shrikrishna, Ayodhya Shriram, ಮುಕ್ಕೋಟಿ ದೇವರುಗಳಿಗೆ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಮಸೀದಿಯಲ್ಲಿ ಮೈಕ್ ಆನ್ ಆಗತ್ತೋ ಇಲ್ವೋ, ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೋ ಇಲ್ವೋ, ಚರ್ಚಲ್ಲಿ ಗಂಟೆ ಗಂಟೆಗೂ ಗಂಟೆಗೆ ಹೊಡಿತಾರೋ ಇಲ್ವೋ, ಆದ್ರೆ ನಮ್ಮ ಫ್ಲಾಟಲ್ಲಿ ಪೂಜಾರಪ್ಪನ ಮಂಗಳಾರತಿ ಮಾತ್ರ ಮೀಸೇ ಇಲ್ಲ. ಆ, ಯಾಕೋ
ಮಂಗಳಾರತಿ ತಗೊಳಕ್ ಒಂದ್ ಮನಃಶುದ್ಧಿ ಇರ್ಬೇಕು, ಇಲ್ಲ ದೇಹ ಆದ್ರೂ ಶುದ್ಧಿ ಇರ್ಬೇಕು. ಕೈಯಲ್ಲಿ ಕೆಟ್ಟ ಕೆಲಸ ಮಾಡ್ಕೊಂಡು ಮನ್ಸಲ್ಲಿ ಕೆಟ್ಟ ಪೋಸ್ಟರ್ಗಳು ನೋಡ್ಕೊಂಡು ವಾರಕ್ಕೊಂದ್ ದಿವಸ ಸ್ನಾನ ಮಾಡ ನಿನ್ನಂತ ಹಂದಿಗೆ ಈ ಮಂಗಳಾರತಿ ತಗೊಳ್ಳೋ ಯೋಗ್ಯತೆ ಇಲ್ಲ.
ಸ್ವಾಮಿಗಳೇ, ಹಂದಿನೂ ದೇವ್ರೆ. ಈ ದೇವ್ರನ್ನ ಹಾಗೆಲ್ಲ ಬೈಬಾರ್ದು. ತೀರ್ಥ ತಗೊಂಡು ಪ್ರಸಾದ ತಿಂದು ನಮ್ಮ ಬಟ್ಟೆಗಳನ್ನ ಪ್ಯಾಕ್ ಮಾಡೋಗಿ. ಹ್ಮ್ ಯಾರಪ್ಪ? ಎಸ್,
ಯಾರೋ ಮನೆ ನೋಡೋಕ್ ಬಂದಿದ್ದಾರೆ, ತೋರಿಸ್ಬೋದಾ?
ತೋರಿಸಿ ಸರ್.
ಬನ್ನಿ ಅಮ್ಮ.
ಏ
ಆ ಏ ಯಾವ ಊದಿನ ಕಡ್ಡಿ ಸಾಂಬ್ರಾಣಿ ಹಚ್ತಿರೋ? ಘಮ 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 ಅಂತಿದೆ.
ಗಮ್ಮನ್ನೋ ಗಂಧದ ಕಡ್ಡಿನೇ ಸರ್.
ಹ್ಮ್, ಈ ಮನೇಲಿ ಕಾಲಿಟ್ರೆ ದೇವಸ್ಥಾನಕ್ಕೆ ಹೋದಾಗತ್ತೆ.
ಹಾಯ್, ನನ್ನ ಹೆಸರು Guruprasad, most eligible bachelor of Karnataka. ಕುಂಕುಮ ತಗೊಳ್ಳಿ.
ಹ್ಮ್, ಕುಂಕುಮನೇ ಇಲ್ಲ.
ಓ ಸಾರಿ, ಬನ್ನಿ ಒಳಗಡೆ ಇಡ್ತೀನಿ.
ಅಂದ್ರೆ ದೇವ್ರ ಮನೆಗೆ ಹೋದ್ರೆ ಕುಂಕುಮ ಕೊಡ್ತಾರೆ, ಇಟ್ಕೊಂಡು ಮನೆಯೆಲ್ಲ ನೋಡ್ಬೋದು.
ಸರಿ,
ಬನ್ನಿ ಕಿಚನ್ ನೋಡೋಣ ಫಸ್ಟ್.
ಬಹಳ ಒಳ್ಳೆಯವರು ಅನ್ಸತ್ತೆ.
ಹ್ಮ್ ಮನೆಯೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ದೀರಿ, ಪೇಂಟಿಂಗ್ ಕೆಲಸ ಹೆಚ್ಚಿಲ್ಲ.
ಬ್ಯೂಟಿ
ಹೇಳಿ ಮಾಡಿಸಿದ ಜೋಡಿ.
ಕರೆಕ್ಟ್ ಕಣ, ನಿನ್ನ ಅತ್ತಿಗೆ ಆಗೋ ಎಲ್ಲಾ ಲಕ್ಷಣಗಳು ಇದೆ.
ಅವಳಿಗೋಸ್ಕರ ನಾನು ಒಂದು ಕೊಲೆ ಮಾಡಕ್ಕೂ ರೆಡಿ.
ಯಾರನ್ನೋ?
ಮಿತ್ರ ದ್ರೋಹಿ ನಿನ್ನೆ.
ಹ್ಮ್ ಯಾಕೋ?
ಮೊದ್ಲು ಕಣ್ಣು ಹಾಕಿದ್ ನಾನು.
ಹ್ಮ್ ಓ ಕಾಮಿಡಿ ಕಾಮಿಡಿ, ಕಣ್ ಕಿತ್ತಾಕ್ಬಿಡ್ತೀನಿ.
Nice house. I like it.
ಹ್ಮ್ ಮನೆ ಇಷ್ಟ ಆಯ್ತಾ?
ಹಾ, ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಈ ಹುಡುಗರು ಮನೆ ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಈ ಇಡೀ ಬಿಲ್ಡಿಂಗ್ಗೆ ಇವರೇ ಮಹಾಲಕ್ಷ್ಮಿ ಇದ್ದಾಗೆ. ಈ ಮನೆಗೆ ಬಂದ್ಮೇಲೆ ಎಷ್ಟು ಇಂಪ್ರೂವ್ ಆಗಿದ್ದಾರೆ ಗೊತ್ತೇನಿವ್ರು? ನಾಳೆ ದುಬೈಗೆ ಹಾರ್ತಾ ಇದ್ದಾರೆ ಹೊಸ ಕೆಲಸದ ಮೇಲೆ. ಹೇಳ್ರು ಮೇಡಮ್ಗೆ.
ನಾನು ಹೇಳ್ತೀನಿ ಸರ್.
ನಾನು ಹೇಳ್ತೀನಿ.
ಏನು ಗೊತ್ತಾಗಲ್ಲ ಸರ್, ನಾನು ಹೇಳ್ತೀನಿ ಸರ್.
ನಾನು ಹೇಳ್ತೀನಿ.
ಮಕ್ಕಳು ಸರ್
ನಾನು ಹೇಳ್ತೀನಿ.
Mommy. Hi, Chinu. Come, come, come. Ah, huh. My sweet baby.
ಮಮ್ಮಿನಾ?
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 ಮೇಡಮ್ ಸೌಂದರ್ಯದ ಗುಟ್ಟು ಜಂತೂರ್ ಸಾಬೂನು.
ಬಾಯ್ ತಾತ.
ಬಾಯ್. ಏನ್ರು ನಾಳೆ ದುಬೈಗೆ ಹೋಗ್ಬೇಕು ಅಂದ್ರೆ ಇನ್ನೂ ಪ್ಯಾಕೆ ಮಾಡಿಲ್ಲ. ನಾಳೆ ನಾಲ್ಕೂವರೆ ಒಳಗೆ ಜಾಗ ಖಾಲಿ ಮಾಡಬೇಕು. ನಾಲ್ಕೂವರೆ ಮೇಲೆ ರಾಹು ಕಾಲ. ಒಳಗಡೆ ಬರೋರ್ಗೂ ಒಳ್ಳೇದಾಗಬೇಕು, ಹೊರಗಡೆ ಹೋಗೋರ್ಗೂ ಒಳ್ಳೇದಾಗಬೇಕು. ಮಾಡಲಿಲ್ಲ ಅಡ್ವಾನ್ಸ್ ವಾಪಸ್ ಕೊಡಲ್ಲ. ಹ್ಞೂ ನೋಡ, ಮರ್ತಿದ್ದೆ, ಇವತ್ತು ಸಂಜೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಸಂಬಂಧಿಕರು ಮದುವೆ, ರಾತ್ರಿ ಬರೋಕ್ಕಾಗೋಲ್ಲ. ನಿಮ್ಮ ಆರು ಕಣ್ಣುಗಳು ಈ ಅಂಜನಪ್ಪನ ಮನೆ ಮೇಲಿರಬೇಕು. ಹ್ಞೂ ಹ್ಞೂ ಹೋಗಿ ಹೋಗಿ ಪ್ಯಾಕ್ ಮಾಡಿ.
ಗೆಳೆಯ, ನಾಳೆ ನಾವು ದುಬೈಗೆ ಹೋಗ್ತಾ ಇದೀವಿ. ನೀನ್ ಈ ತರ ಎಲ್ಲ ಆಡ್ಬಾರ್ದು. ಪರಸ್ತ್ರೀಯರನ್ನ ಗೌರವದಲ್ಲಿ ನೋಡು, ನಾಯಿ ತರ ಜೋಲ್ಸುರ್ಸ್ಬೇಡ್ವು.
ಸ್ವಾಮಿಗಳೇ, ನೀವು ಇದ್ರಲ್ಲಿ ಪಾರ್ಟ್ನರೇ. ಮೊದ್ಲು ಈ ವೇಷ ಬಿಚ್ಚಿ ಸಾಮಾನ್ನ ಪ್ಯಾಕ್ ಮಾಡಿ.
ಕರೆಕ್ಟು, ಇಲ್ಲ ಓನೋ ದುಡ್ಡೇ ಕೊಡಲ್ಲ ಅಂತ ಹೇಳಿದಾರೆ.
ಮುಗಿಲಿಗೆ ಚುಕ್ಕಿ ಚಂದ, ಬಾಗಿಲಿಗೆ ತೋರಣ ಚಂದ, ಮೂಗಿಗೆ ನತ್ತ ಚಂದ, ಕೊರಳಿಗೆ ಟಿಕ್ಕಿ ಚಂದ, ಚಂದರೊಳಗ ಚಂದನೇನ ಅಂದ ನಿನಗಸರೇನ.
ಬಾದಾಮಿ ಬಸ್ತಿ ಚಂದ, ಬೇಲೂರ ಗುಡಿ ಚಂದ, ಮೈಸೂರ ಹಬ್ಬ ಚಂದ, ಮಲ್ನಾಡ ಗಾಳಿ ಚಂದ, ಹೆಸರ ಕೇಳು ಹುಡುಗನ ನಡೆ ಚಂದ.
ಟವಲ್ ಅಣ್ಣ, ಖರ್ಚೀಫ್ ಅಣ್ಣ, ಐವತ್ತು ರೂಪಾಯಿಗೆ ಮೂರಣ್ಣ, ಐವತ್ತು ರೂಪಾಯಿಗೆ ಮೂರು. ಗಾಡಿ ಓಡ್ಸೋಕೆ ಚೆನ್ನಾಗಿದೆ, ತಗೊಳ್ಳಿ ಅಣ್ಣ. ಐವತ್ತು ರೂಪಾಯಿಗೆ ಮೂರಣ್ಣ, ಐವತ್ತು ರೂಪಾಯಿಗೆ ಮೂರು ಅಷ್ಟೇ ಅಣ್ಣ, ತಗೊಳ್ಳಿ ಅಣ್ಣ. ಅಣ್ಣ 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 ಅಣ್ಣ, ಐವತ್ತು ರೂಪಾಯಿಗೆ ಮೂರಣ್ಣ, ತಗೊಳ್ಳೋಣ. ನಿಮ್ಮ ಗಾಡಿ ಓಡ್ಸೋಣ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ತಗೊಳ್ಳೋಣ. ಇನ್ನೂ ಒಂದು ಕೊಳ್ಳೋಣ. ಏನು ಮಾಡ್ತಿದ್ರ?
ವಾವ್, ಸೂಪರ್ ಸೆಂಟ್ ಹಾಕೊಂಡು ಒಳ್ಳೆ ಬಟ್ಟೆ ಹಾಕೊಂಡ್ ಬಂದ್ರೆ ಸೂಪರ್ ಆಗಿರ್ತೀಯ.
ಕೈ ಬಿಡೋಣ.
ಇದಕ್ಕೆ ಹತ್ತರಷ್ಟು ದುಡ್ಡು ಕೊಡ್ತೀನಿ, ನನ್ನ ಜೊತೆ ಇರ್ತೀಯ?
ಏ ಕೈ ಬಿಡ, ಥೂ, ಮನುಷ್ಯತ್ವ ಇಲ್ಲ ನಿಂಗೆ. ಗಂಡಸ್ ಗಂಡಸ್ ಥರ ನಡ್ಕೋ, ನಾಚಿಕೆ ಆಗಲ್ಲ ಇವನ್ಗೆ. ಟವಲ್ ಅಣ್ಣ, ಖರ್ಚೀಫ್ ಅಣ್ಣ, ಐವತ್ತು ರೂಪಾಯಿಗೆ ಮೂರಣ್ಣ, ಐವತ್ತು ರೂಪಾಯಿಗೆ ಮೂರು.
ಬದುಕ ಗೊತ್ತಿಲ್ದಿರ ಪಾಪ ಮಾಡಿರೋ ಜನ.
ಗಾಡಿ ಓಡ್ಸೋಕೆ ಚೆನ್ನಾಗಿದೆ, ತಗೊಳ್ಳಿ ಅಣ್ಣ.
ಹೋಗು ಹೋಗು, ಆರೋಗ್ಯವಾದ ಸಿನಿಮಾ ನೋಡು, ಗೊತ್ತಾಗತ್ತೆ.
ಐವತ್ತು ರೂಪಾಯಿ ಮೂರಣ್ಣ, ಐವತ್ತು ರೂಪಾಯಿ ಮೂರು, ತಗೊಳ್ಳೋಣ. ಚೆನ್ನಾಗೈತೆ, ತಗೊಳ್ಳೋಣ.
ನೋಡ್ರೋ, ನಾವು ಈ ಮನೆಗೆ ಬಂದು ಐದು ವರ್ಷ ಆಯಿತು. ಈ ಐದು ವರ್ಷದಿಂದ ನಾವು ಏನೂ ಮಾಡಿಲ್ಲ. ನಾಳೆ ನಾವು ಹೋಗೋಕ್ಕೂ ಮುಂಚೆ ನಾವೆಲ್ಲ ಸೇರಿ ಒಂದು ಕ್ರಾಂತಿ ಮಾಡೋಣ.
ಆ ಕ್ರಾಂತಿನ?
ಹ್ಮ್,
ಗಿಡ ನೆಟ್ಟು ಹಸಿರು ಕ್ರಾಂತಿ ಮಾಡ್ಬೇಕಾ, ಇಲ್ಲ ಬಾವುಟ ಹಿಡ್ಕೊಂಡು ಕೆಂಪು ಕ್ರಾಂತಿ ಮಾಡ್ಬೇಕಾ?
ಅದ್ಯಾವುದು ಅಲ್ಲ, ಪಿಂಕ್ ಕ್ರಾಂತಿ.
ಆ
ಪಿಂಕ್ ಕ್ರಾಂತಿನ?
ಹ್ಮ್,
ಹಂಗಂದ್ರೇನು?
ಸರ್ಕಾರದ ವಿರುದ್ಧ ಹೋರಾಡಿದ್ರೆ ಅದು ಕೆಂಪು ಕ್ರಾಂತಿ.
ಆ
ಅದೇ ಒಂದು ಮುದ್ದಾದ ಹುಡುಗಿ ಜೊತೆ ಮುದ್ದಾಡಿದ್ರೆ ಪಿಂಕ್ ಕ್ರಾಂತಿ.
ಪಿಂಕ್ ಪಿಂಕ್ ಕ್ರಾಂತಿ ಸೌಂಡಿಂಗೇ ಸೂಪರ್ ಆಗಿದೆ. ಈ ಕ್ರಾಂತಿಗೆ ನಾನು ರೆಡಿ.
Good boy.
ಚೀ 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 ಚೀ, ನಿಮ್ಮ ಕ್ರಾಂತಿ ವಾಂತಿ ಬರೋ ಹಾಗಿದೆ. ಶಾಂತಂ ಪಾಪಂ.
ನೋಡಪ್ಪ ಸ್ವಾಮಿ, ಇಷ್ಟು ದಿನ ಹುಡುಗರಾಗಿದ್ವಿ, ಫಾರಿನ್ಗಾದ್ರೂ ಗಂಡಸ್ರ ಥರ ಹೋಗೋಣ.
ಈ ನಿಮ್ಮ ಒಂದು ಕೆಟ್ಟ ಕ್ರಾಂತಿಗೆ ನಾನು ಒಪ್ಪೋದೇ ಇಲ್ಲ.
ಕೇಳಪ್ಪ ತಂದೆ, ನಾವು ಹೋಗ್ತಾ ಇರೋದು ಸಿಂಗಾಪುರ ಬ್ಯಾಂಕಾಕು ಅಲ್ಲ, ದುಬೈಗೆ. ಅಲ್ಲಿ ಯಾರಾದ್ರೂ ಹುಡುಗಿನ ಕಣ್ಣೆತ್ ಸಹ ನೋಡಿದ್ರು ಕತ್ತರಿಸ್ಬಿಡ್ತಾರೆ ತಲೆನ.
<laughs> ಈ ಕಾರ್ಯಕ್ಕೆ ಸ್ವಾಮಿಗಳ ಮನಸ್ಸು ಒಪ್ಪಲ್ಲ ಅನ್ಸತ್ತೆ. ನೀವು ಮನೆಯಲ್ಲೇ ಇದ್ದು ಲಗೇಜ್ನ ಪ್ಯಾಕ್ ಮಾಡ್ತಾ ಇರಿ, ನಾವು ಮಾರ್ಕೆಟ್ಗೆ ಹೋಗಿ ಸುಂದರವಾದ ಗುಲಾಬಿಗಳನ್ನ ನೋಡ್ಕೊಂಡು ಬರ್ತೀವಿ. ಏನಂತೀಯ ಮಗ? ಆ ಬಾಯ್ ಬಾಯ್, ಕಮಾನ್ಯಾ.
ಓಕೆ.
You are so hot. Hmm.
Sorry, cold ಆಗ್ಬಿಟ್ಟಿದೆ, ಹೋಗ್ಬಿಡ್ತೀನಿ.
ನಿಂತ್ಕೊಳ್ಳಿ.
Relax. This is the beginning. Yeah.
Please, ನಾನು ಬರ್ತೀನ್ರೋ.
ಆ
ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಅಲ್ಲೋಗು ಇಲ್ಲೋಗು ಅಂತ ಬರೀ ಸುತ್ತಿಸ್ತಾ ಇದ್ದೀರಲ್ಲ. ನಿಮ್ಮಂತ ಗಿರಾಕಿಗಳನ್ನ ಬೇಜಾನ್ ನೋಡಿದೀನಿ, ಸರಿಯಾಗಿ ಕರೆಕ್ಟಾಗಿ ಎಲ್ಲೋಗ್ಬೇಕು ಅಂತ ಹೇಳ್ರಿ.
ಗುರು, ಅದು ಅದು ಮಾರ್ಕೆಟು ಗುಲಾಬಿ, ಅದು ಸ್ವಲ್ಪ ಆ ಥರ.
ಓ, ಆ ತರ ಗಿರಾಕಿನ ನೀವು? ಬರೀ ಗುಲಾಬಿ ಏನು ಗುಲಾಬಿ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತೀನಿ, ಕೂತ್ಕೊಳ್ಳಿ.
ಓ ಹೌದಾ? ಕೂತ್ಕೊಳ್ಳು ಕೂತ್ಕೊಳ್ಳು. ಎಲ್ಲಿ ಕಾಣ್ತಾ ಇಲ್ಲ? ಇಲ್ಲಿಗೆ ಯಾಕಪ್ಪ ಕರ್ಕೊಂಬಂದೆ?
ನೀವೇನೋ ಬಣ್ಣದ ಗುಲಾಬಿಗಳು ಬೇಕು ಅಂದ್ರಲ್ಲ, ಮೇಲ್ ಸಿಗುತ್ತೆ ಹೋಗಿ.
ಆ
ಮೇಲಲ್ಲಪ್ಪ, ಫೀಮೇಲು.
ಎರಡು ಸಿಗುತ್ತೆ ಹೋಗಯ್ಯ.
ಓಯ್ ಬಾ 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 ಬಾ.
ಎಸ್, ನಾನು ಬರ್ತೀನಿ.
ಏಯ್, ಕೊಡ ದುಡ್ಡು.
ದುಡ್ಡ ಏ ಇರ, ನಾನು ಬರ್ತೀನಿ, ನಾನು ಫಸ್ಟು.
ಆಹಾ, ಮಂಗ್ ನನ್ ಮಕ್ಕಳು ನೀವು.
ಚಿಕ್ಕ ಓ ಮಗ, ಇವ್ರ ತಾನೇ ಗುಲಾಬಿಗಳು. ಇಲ್ಲ ಅಂತ ಬೇಡ ಕಣೋ, ಇಲ್ಲ ಅಂತ ಬೇಡ ಪ್ಲೀಸ್ ಕಣೋ.
ಏನೋ ಹಿಂಗವ್ರೆ, ನಮ್ಗೆಲ್ಲ ಸೆಟ್ ಆಗಲ್ಲ, ಬರ್ರೋ. ಏನು?
ಏ ಸುಬ್ಯಾ,
ಏ, ಈ ವಾತಾವರಣ ನಮ್ಗೆ ಸೂಟ್ ಆಗಲ್ಲ, ಇದು ನಮ್ಮಂತ ಅವ್ರಿಗಲ್ಲ, ಬಂದ್ರು ಹೋಗೋಣ.
ಹಾ ಹಾ, ಹೌದೌದು ಬಾಬಾ
ಟೈಮ್ ಇಲ್ಲ ಕಣೋ, ಇದ್ರಲ್ಲಿ ಯಾವ್ದೊಂದು ಬೆಸ್ಟೇ ತಗೊಂಡು ಹೋಗ್ಬಿಡೋಣ ಕಣೋ, ಪ್ಲೀಸ್ ಕಣ.
ಲೇ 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 ಲೇ, ಇದು ರಾಂಗು ಝೋನು ಕಣ್ರು.
ಇಲ್ಲ ಅನ್ಬೇಡ ಕಣ, ಪ್ಲೀಸಾ.
ನಾನು ಆಲ್ರೆಡಿ ಒಂದ್ಸಲಿ ಇಲ್ಲಿಗೆ ಬಂದಿದ್ದೆ.
ಹಾ, ಆಲ್ರೆಡಿ ಅಂದ್ರೆ?
ಬಂದಿದ್ದ ಓ.
<laughs>